Hi friends, next day ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಲ್ಲಿಂದನೇ ನೈಟ್ ಅಲ್ಲೇ ಸ್ಟೇ ಮಾಡಿದ್ವಿ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಹೊರಟ್ವಿ. ಯಾಕೆಷ್ಟು ಬೇಗ ಹೊರಡ್ತಿದ್ವಿ ಅಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ, ಅದರಲ್ಲೂ ನಾವು ಬೈಕಲ್ಲಿ ಬಂದಿದ್ದೀವಿ, ಪಂಚರ್ ಆದರೆ ತುಂಬ ಕಷ್ಟ ಅಲ್ವಾ, ಹಂಗಾಗಿ ನಾವು ಬೇಗ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಮತ್ತೆ ಒಂದ್ಸರಿ ದರ್ಶನ ಮಾಡ್ಕೊಂಡೇ ಹೋಗೋಣ, ಹೇಗಿದ್ರು ಇದ್ದೀವಿ ಅಂತ ಹೇಳ್ಬಿಟ್ಟು ಹೋದ್ವಿ. ನೈಟ್ಗಿಂತ ಇವಾಗ ತುಂಬಾ ಚೆನ್ನಾಗಾಯಿತು ದರ್ಶನ. ಯಾಕಂದರೆ ಅಷ್ಟೊಂದೇನು ರಶ್ ಇದ್ದಿಲ್ಲ. ನೈಟಲ್ಲೂ ಸಹ ತುಂಬ ಜನ ಇದ್ದರು, ಆದರೂ ನಮಗೆ ಚೆನ್ನಾಗೇ ದರ್ಶನ ಆಯಿತು. ನನ್ನ ಫ್ರೆಂಡ್ ಮಗಳಿಗೆ ತುಂಬ ನಾಚಿಕೆ, ಅದರಲ್ಲೂ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬರ್ತಾನೇ ಇರಲಿಲ್ಲ. ಹೋಗಿ ಹೋಗಿ ಅವ್ರ ಅಮ್ಮನ ಹತ್ರನೇ ಇರ್ತಾಯಿದ್ರು. ಹಾಗೆ ಹೊರಟ್ವಿ ನಾವು.
సేవలకు రసీదును తీసుకున్నటువంటి సేవాకర్తలు ఉదయం 7:30 గంటలకు ప్రాకారంలో ఉన్న పూజా మందిరం 15వ నంబర్ గేట్ దగ్గరకు రావలెను.
ಅವರು ಬಸ್ಸಿಗೆ ಹೋಗೋರಲ್ವ, ಹಂಗಾಗಿ ಅವರು ಸ್ವಲ್ಪ ಲೇಟಾಗಿ ಹೋಗ್ತೀವಿ ನಾವು, ನೀವು ಹೊರಡಿ ಅಂತ ಅಂದರು. ಹಾಗಾಗಿ ನಾವು ಹೊರಟ್ವಿ. ಅಲ್ಲೇ ಅಭಯ ಆಂಜನೇಯನ ದೇವಸ್ಥಾನ ಇತ್ತು, ಅಲ್ಲಿ ದರ್ಶನ ಮಾಡಿಕೊಂಡು ಹೊರಡೋಣ ಅಂತೇಳ್ಬಿಟ್ಟು ಹೊರಟ್ವಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗೋಣ ಮನೆಗೆ ಅಂತೇಳ್ಬಿಟ್ಟು ರೆಡಿಯಾಗಿ ಹೊರಟ್ವಿ. ಅಲ್ಲೇ ಹೋಗೋ ದಾರಿಯಲ್ಲಿ ಸಿಹಿ ಹುಂಚೆಕಾಯಿ ಅಂತ ಹೇಳ್ತಾರೆ ನಮ್ಮ ಸೈಡಲ್ಲೆಲ್ಲ. ನಿಮ್ಮ ಕಡೆ ಎಲ್ಲ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಇತ್ತು ಅದರಲ್ಲಿ, ಅಂದರೆ ಮುಳ್ಳು ಜಾಸ್ತಿ ಇತ್ತು. ಪರವಾಗಿ ನಾನಂತೂ ಮಂತ್ರಾಲಯಕ್ಕೆ ಯಾವಾಗ ಯಾವಾಗ ಬರ್ತೀನಿ ಆವಾಗ ಪ್ರತಿ ಸಾರಿನೂ ಇಲ್ಲಿ ಸಿಹಿ ಹುಂಚೆಕಾಯಿ ಇರುತ್ತೆ, ಇದನ್ನು ತಗೊಂಡುಬಿಟ್ಟೆ ನಾನು ಹೋಗೋದು. ಅದೆಷ್ಟೇ ಮುಳ್ಳಿರಲಿ, ಅದೆಲ್ಲೇ ಇರಲಿ ಗಿಡ, ನಮ್ಮನೆಯವರು ನನಗೆ ತಕ್ಕೊಡ್ತಾರೆ. ಹಾಗೆ ನಾನು ಇಲ್ಲಿ ನನಗೆ ಸಿಗ್ತಾ ಇತ್ತು ಅಂತೇಳ್ಬಿಟ್ಟು ನಾನು ತೆಗಿತಾ ಇದ್ದೆ. ನಿಮ್ಮ ಸೈಡಲ್ಲೆಲ್ಲ ಇದಕ್ಕೆ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಸೈಡ್ ಬಳ್ಳಾರಿ ಸೈಡು ಸಿಹಿ ಹುಂಚೆಕಾಯಿ ಅಂತ ಹೇಳ್ತೀವಿ. ಇದನ್ನು ಕಿತ್ಕೊಳ್ತಾನೆ ಟೈಮ್ ಆಗಿದೆ ಗೊತ್ತಾಗಿಲ್ಲ. 1 ಅವರ್ ಟೈಮ್ ವೇಸ್ಟ್ ಮಾಡಿದ್ದೀವಿ. ಬೇಗ ಹೋಗೋಣ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು 1 ಅವರ್ ಇಲ್ಲೇ ವೇಸ್ಟ್ ಆಯಿತು. ಇರಲಿ ಪರವಾಗಿಲ್ಲ ಅಂತ ಹೇಳಿದ್ರು ನಮ್ಮ ಮನೆಯವರು, ಹೋಗೋಣ ನಿಧಾನವಾಗಿ. ಇದು ಯಾವ ಊರಂತ ಗೊತ್ತಿಲ್ಲ ಫ್ರೆಂಡ್ಸ್. ಇಲ್ಲಿ ಇದಕ್ಕೆ ಏನಂತೀರಾ ನೀವು ಗೊತ್ತಿಲ್ಲ, ನಾನು ಮಾತ್ರ ಸಿಹಿ ಹುಂಚೆಕಾಯಿ ಅಂತೀವಿ. ಇಲ್ಲಿ ಸಾಲು ಗಿಡಗಳಿದ್ದಾವೆ, ಅದಕ್ಕೆ ಸ್ವಲ್ಪ ಕಿತ್ಕೊಂಡು ಹೋಗೋಣ ಅಂತ ಬಂದೀವಿ. ಇಲ್ಲಿ ಒಂದು ಬಸವಣ್ಣ, ಈ ಗಿಡದಲ್ಲಂತೂ ತುಂಬಾ ಇತ್ತು, ಬಟ್ ಅದು ಸಿಗ್ತಾನೆ ಇದ್ದಿಲ್ಲ, ತುಂಬ ಮೇಲೆ ಇತ್ತು, ಅದಕ್ಕೋಸ್ಕರ ಬಿಟ್ಟು. ಎರಡು ಗಿಡದಲ್ಲಿ ಇಷ್ಟು ಸಿಕ್ಕಿದೆ.
ಅಲ್ಲಿಂದ ಹೊರಟ್ವಿ. ಸಿಹಿ ಹುಣ್ಸೆಕಾಯನ್ನು ಕಿತ್ಕೊಂಡು ಮತ್ತು ಅಲ್ಲಿ ಒಂದು ಹೋಟೆಲ್ ಇತ್ತು. ಆಗಲೇ ಅರ್ಧ ದಾರಿಗೆ ಬಂದಿದ್ವಿ ಮಂತ್ರಾಲಯದಿಂದ. ಈಗೇನು ಟೈಮ್ ಆಗಿದೆ, 9:30 ಹಂಗಾಗಿದೆ ಅಂತಂದು ಹೇಳ್ಬಿಟ್ಟು ಟಿಫಿನ್ ಮಾಡ್ಕೊಂಡೇ ಹೋಗ್ಬಿಡೋಣ, ಮನೆಗೆ ಹೋಗೋಕೆ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಟಿಫಿನ್ ಮಾಡಿಕೊಂಡು ಅಲ್ಲಿಂದ ನಮ್ಮೂರ ಹತ್ರನೇ ಬಂದ್ವಿ. ಅಲ್ಲಿ ಕಬ್ಬಿನಾಲು ಕೇಳಿದ್ಲು ನನ್ನ ಮಗಳು, ಹಾಗಾಗಿ ಅವ್ರಿಗೆ ಕುಡಿಸ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನನ್ನ ಮಗನಿಗೆ ಫೋನ್ ಮಾಡಿ ಹೇಳಿದ್ದೆ ಬರ್ತಾ ಇದ್ದೀವಿ ಅಂತ. ಹಾಗಾಗಿ ಅವರೆಲ್ಲ ರೆಡಿ ಮಾಡಿದರು. ಮನೆಯಲ್ಲಿ ದೇವ್ರ ಫೋಟೋ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಇಟ್ಟಿದ್ದರು. ನಾನು ಹೋಗ್ಬಿಟ್ಟು ಹಾಗೆ ಪೂಜೆ ಮಾಡಿಬಿಡೋಣ, ಮತ್ತೆ ಇಟ್ಕೊಂಡ್ರೆ ಸುಮ್ಮನೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೆಗೆ ಹೋದ ತಕ್ಷಣವೇ ನಾನು ಪೂಜೆ ಮಾಡಿದೆ. ಪೂಜೆ ಮಾಡೋ ಅಷ್ಟೊತ್ತಿಗೆ 12:30 ಆಯಿತು. ಬೇಗ ಬರೋಣ ಬೇಗ ಬರೋಣ, ಒಂದು 10 ಗಂಟೆಗೆಲ್ಲ ರೀಚ್ ಆಗೋಣ ಅಂತ ಅಂದ್ಕೊಂಡ್ವಿ. ಅದಾಗಲೇ ಇಲ್ಲ. ಅದು ಯಾವ ಟೈಮ್ ಆಗಬೇಕು ಅದೇ ಟೈಮೇ ಆಗೋದು. ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ ಟೈಮಿಂಗ್ಸ್ ಅನ್ನೋದು.
ಸುಮ್ಮನೆ ಮಾಡ್ತೀನಿ ಅಷ್ಟೇ ನಾನು. ಆಮೇಲೆ ಬಾ, ಈಗ ಆರ್ಸ್ಕೊಳಂಗಿದ್ರೆ ಈಗ ಆರ್ಸ್ಕೊಂಬಿಡಲ್ಲ.
ಕೆಂಪು ಕೆಂಪು ಬ್ಲೂ ಕಲರ್
ಹಂಗೆ ಕಷ್ಟಪಟ್ಟು ಕಿತ್ತಿ ಬಿಟ್ಟಾಳಲ್ರಿ, ಅದಕ್ಕೆ ಬಂದು ಕುತ್ಕೊಂಡು ತಿಂತಾಳೆ ಸುಮ್ಮನೆ. ಅಲ್ಲಿ ಕಿತ್ಕೊಂಡ್ ಬಾರೆ ಅಂದರೆ ಬೈದ್ಲು. ಯಶ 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 ತಿಂದಾರೆ ದಾದಾ ಯಾಕ ಸಿಟ್ಟು ಮಾಡ್ಕೊಂಡಿರೋದು? ನಿನ್ನೆ ಕರೆದ್ರೆ ಬೇಡ ಅಂತ ಬಂದಿಲ್ಲ, ನಾ ಬರಲ್ಲ ಅಂತ ಹೇಳೋಣ. ಈಗ ಮತ್ತೆ ಯಾಕೆ ಬೇಜಾರು ಮಾಡ್ಕೊಂಡು ಕುಂತಾನ? ದುಡ್ಡು ಕೊಟ್ಟಾಗಿಲ್ಲಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡ.
550 ರೂಪಾಯಿ.
ಓ ದೇವ್ರೆ,
ಅಲ್ಲಿ ಬಿಡು 100 ರೂಪಾಯಿ.
ತಿನ್ನಮ್ಮ ತಿನ್ನು, ಬೇಯಿಸ್ತೀನಿ. ಹಾಂ ಹಾಂ.
ಮನೆಗೆ ಬಂದುಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಸಿಹಿ ಹುಣ್ಸೆಕಾಯಿನ ಎಲ್ಲರೂ ಕೂತ್ಕೊಂಡು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ 4:30 ಹಂಗಾಗಿತ್ತು. ಮನೆಯಲ್ಲಿ ತರಕಾರಿ ಏನೂ ಸಹ ಇದ್ದಿಲ್ಲ. ಹಾಗಾಗಿ ಹೊರಗಡೆ ಹೋಗಿ ಹಾಗೆ ಸ್ವಲ್ಪ ತರಕಾರಿ ತೊಗೊಂಡು ಬರೋಣ ಅಂತೇಳಿ ಹೊರಟ್ವಿ. ನಾನು, ನನ್ನ ಮಗ, ನಮ್ಮ ಮನೆಯವರು. ಮಗಳು ಬರಲಿಲ್ಲ, ತುಂಬ ಬಿಸಿಲು, ಅವಳಿಗೆ ಫುಲ್ ಟಯರ್ಡ್ ಆಗಿದ್ಲು, ಹಾಗಾಗಿ ಬರಲಿಲ್ಲ, ಮಲ್ಕೊಂಡಿದ್ರು. ಅದಕ್ಕೆ ಅವ್ರನ್ನ ಬಿಟ್ಬಿಟ್ಟು ನಾವು 3 ಜನ ಮಾತ್ರ ಹೋದ್ವಿ. ಹಾಗೆ ನನ್ನ ಮಗ ಸ್ವಲ್ಪ ಯಾಕೋ ಕೋಪ ಮಾಡ್ಕೊಂಡಿದ್ದಾನೆ. ಕರೆದ್ರೆ ಬರಲ್ಲ ನಾನು, ಎಲ್ಲೋ ಆಚೆ ಹೋಗಬೇಕು ಅಂತ ಹೇಳಿದರು. ತಿರ್ಗಾ ಕೋಪ ಮಾಡ್ಕೊಂಡಿದ್ದಾರೆ. ಇರಲಿ ಪರವಾಗಿಲ್ಲ, ನಾವು ಪದೇ ಪದೇ ಕೇಳ್ತಾ ಇದ್ದರೆ ಅವರು ಹಠ ಜಾಸ್ತಿ, ಹಾಗಾಗಿ ಬಿಟ್ಬಿಟ್ಟೆ. ಅಲ್ಲಿ ಜ್ಯೂಸ್ ಕುಡಿಸ್ಬಿಟ್ಟು ಇನ್ನೇನು ತರಕಾರಿ ತಗೊಂಡ್ವಿ, ಒಂದು ಡ್ರೆಸ್ ತಗೊಂಡ್ವಿ, ಹಾಗೆ ಮತ್ತೆ ಹೊರಟ್ವಿ.
ಎಲ್ಲ ನೀರು ನೀರು ಅದಾವ, ನೀರು ಬಿಟ್ರಲ್ಲ ಬೇಸಿ.
ಏನಪ್ಪಿ? ಎಲೆ ಗಿಡ ನಾನು ಇರೋದಿಲ್ಲ ಏನಿಲ್ಲ ಮನೆ ಹತ್ರ, ಸುಮ್ಮನೆ ಅವ್ರ ಕೈ ಹಾಕಿ ಇವ್ರ ಕೈ ಹಾಕಿ ಮುರಿದು ಮುರಿದು ಇಕ್ತಾರೆ. ನೋಡಿ ಯಾವ್ದಾರ ಒಂದು ಚೆನ್ನಾಗಿರೋದು ಹೂವಿನ ಬೇಕು.
ಹೂವಿನ.
ತುಂಬ ದಿನದಿಂದ ನೋಡ್ತಾ ಇದ್ದೆ ನರ್ಸರಿನ, ಬಟ್ ಒಂದು ಸರಿನೂ ಹೋಗಿದ್ದಿಲ್ಲ, ಅಲ್ಲಿ ತೊಗೊಂಡು ಬಂದಿದ್ದಿಲ್ಲ. ಅದಕ್ಕೆ ಒಂದು ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಒಂದೆರಡು ಗಿಡ ತಂದಿದ್ದೀನಿ. ಅದು ಯಾವ ಗಿಡ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಾವು ಹೋಗಿ ಬರೋಷ್ಟೊತ್ತಿಗೆ ನನ್ನ ಮಗಳು ಎದ್ದಿದ್ರು. ಎದ್ಬಿಟ್ಟು TV ಹಾಕ್ಕೊಂಡು ನೋಡ್ತಾಯಿದ್ರು. ಓಕೆ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೂ ಈ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ subscribe ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡಿಕೊಂಡು ನನ್ನ ಚಾನಲನ್ನು ವೀಡಿಯೋಸ್ಗಳು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾವು ಸಿಗೋಣ. ಅಲ್ಲಿವರೆಗೂ take care, bye bye friends.